ಈ ತೆಲುಗು ಮೂಲದ ವೀರಶೈವ ಆರಾಧ್ಯರು ಲಿಂಗಾಯತ ಧರ್ಮದ ಒಳಗೆ ಪ್ರವೇಶವನ್ನು ಮಾಡ್ತಾರೆ. ಈಗಲೂ ಕೂಡ ತಾವು ಈ ವೀರಶೈವರ ವಾದವನ್ನು ಕೇಳಿರ್ತೀರಿ. ವೀರಶೈವರು ತಮ್ಮದು ವೀರಶೈವ ಧರ್ಮ ಅಂತ ಎಲ್ಲೂ ಹೇಳ್ಕೊಳ್ಳೋದಿಲ್ಲ. ಅವರು ವೀರಶೈವದ ಜೊತೆಗೆ ಲಿಂಗಾಯತ ಎನ್ನುವ ಶಬ್ದವನ್ನು ಜೋಡಿಸಿಯೇ ಹೇಳ್ಕೊಳ್ಬೇಕಾಗ್ತದೆ. ಯಾಕೆ ವೀರಶೈವರು ಕೇವಲ ವೀರಶೈವ ಒಂದೇ ಶಬ್ದದ ಮೂಲಕ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕೆ ಹೆದರ್ತಾರೆ? ಅದರ ಜೊತೆಗೆ ಲಿಂಗಾಯತ ಅನ್ನೋ ಶಬ್ದ ಅವರಿಗೆ ಯಾಕೆ ಬೇಕು ಅನ್ನೋದನ್ನು ತಾವು ಚಿಂತಿಸಬೇಕು. ವೀರಶೈವರ ಅನೇಕ ಸಾಹಿತ್ಯ ಕೃತಿಗಳು, ಕೊಟ್ಟಿ ಗ್ರಂಥಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಒಂದು ಆಗುಂತಕ ಗ್ರಂಥ, ಅವರ ಧರ್ಮಗ್ರಂಥ ಎಂದು ಹೆಸರಿಸಲ್ಪಡ್ತಕ್ಕಂಥ ಸಿದ್ಧಾಂತ ಶಿಖಾಮಣಿ ಅನ್ನುವ ಸಂಸ್ಕೃತ ಗ್ರಂಥವೂ ಕೂಡ ಇದೆ. ಆ ಸಂಸ್ಕೃತ ಗ್ರಂಥದಲ್ಲಿ ಎಲ್ಲಿಯಾದರೂ ಲಿಂಗಾಯತ ಅನ್ನುವ ಶಬ್ದ ಇದೆಯೇ? ವೀರಶೈವರು ಲಿಂಗಾಯತರು ಇಬ್ಬರೂ ಒಂದೇ ಅನ್ನುವುದಾದರೆ ವೀರಶೈವ ಗ್ರಂಥಗಳಲ್ಲಿ ಲಿಂಗಾಯತ ಶಬ್ದದ ಪ್ರಯೋಗ ಯಾಕೆ ಆಗಿಲ್ಲ? ಸಾಮಾನ್ಯವಾಗಿ ನಡೆನುಡಿಯಲ್ಲಿ ವೀರಶೈವರು ಲಿಂಗಾಯತ ಅನ್ನುವ ಶಬ್ದವನ್ನು ಕೇವಲ ತಮ್ಮ ಪರಾವಲಂಬಿ ಅಸ್ತಿತ್ವಕ್ಕೆ ಮತ್ತು ಬಹುದೊಡ್ಡದಾದ ಲಿಂಗಾಯತ ಸಮುದಾಯದ ಆರ್ಥಿಕ ಸಹಾಯಕ್ಕಾಗಿ ಅದನ್ನು ಉಪಯೋಗಿಸ್ತಾರೆ ಹೊರತು ಅವರ ಯಾವ ಧರ್ಮಗ್ರಂಥಗಳಲ್ಲೂ ಕೂಡ ಲಿಂಗಾಯತ ಅನ್ನುವ ಶಬ್ದ ಪ್ರಯೋಗ ಆಗಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅದರ ಜೊತೆಗೆ ನಮ್ಮ ಲಿಂಗಾಯತ ಸಾಹಿತ್ಯ ಕೃತಿಗಳಾದಂಥ ವಚನ ಸಾಹಿತ್ಯದಲ್ಲಿ ಮತ್ತು ಇನ್ನಿತರ ಲಿಂಗಾಯತ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಗ್ರಂಥಗಳಲ್ಲಿ ವೀರಶೈವ ಅನ್ನುವಂಥ ಶಬ್ದ ಅಲ್ಲಿ ಇಲ್ಲಿ ಪ್ರಯೋಗ ಆಗಿದ್ದನ್ನು ನಾವು ನೋಡ್ತೇವೆ. ಅದು ಹೇಗಾಯಿತು? ವೀರಶೈವವಾದಿಗಳು ಲಿಂಗಾಯತ ಧರ್ಮದ ಕಡೆ ಆಕರ್ಷಣೆಗೊಂಡು ತಾವು ಜನಿವಾರವನ್ನು ಕಿತ್ತೆಸೆದು ಲಿಂಗವನ್ನು ಧಾರಣೆ ಮಾಡಿಕೊಂಡರೂ ಕೂಡ ತಮ್ಮ ಪೂರ್ವಾಶ್ರಮದ ವೈದಿಕ ಆಚರಣೆಗಳನ್ನು ಬಿಡಲಾಗದೆ, ತಮ್ಮ ಶ್ರೇಷ್ಠತೆಯ ವ್ಯಸನವನ್ನು ಬಿಡಲಾಗದೆ ಅವರು ಲಿಂಗವನ್ನೂ ಧಾರಣೆ ಮಾಡಿಕೊಂಡು ವೈದಿಕ ಆಚರಣೆಗಳು, ಆಗಮಿಕ ಆಚರಣೆಗಳನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸಿಕೊಂಡು ಲಿಂಗಾಯತ ಸಾಹಿತ್ಯದ ಒಳಗೆ ವೀರಶೈವ ಅನ್ನುವ ಶಬ್ದವನ್ನು ಕಲುಷಿತಗೊಳಿಸಿರುವ ಸಾಧ್ಯತೆಗಳು ಬಹಳ ನಿಚ್ಚಳವಾಗಿ ನಮಗೆ ಕಾಣ್ತವೆ. ಹೀಗೆ ಈ ವೀರಶೈವರು ಅಂದರೆ ಯಾರು? ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡಿದಂಥ 5 ಆಚಾರ್ಯರು ಯಾರು? ಇವರು ಲಿಂಗಾಯತ ಧರ್ಮದೊಳಗೆ ಬಂದು ಹೇಗೆ ಸೇರಿಕೊಂಡ್ರು? ಇವರಿಗೆ ಯಾವುದಾದ್ರೂ ಐತಿಹಾಸಿಕ ದಾಖಲೆಗಳಿದಾವೆಯೇ? ಈ ಎಲ್ಲ ಚಿಂತನೆಗಳು ಲಿಂಗಾಯತ ಸಮುದಾಯ ಮಾಡಬೇಕಾದ ಅಗತ್ಯ ಇದೆ.